So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಲೈವ್ ಅಪ್ಡೇಟ್ಗಳು ಸಿಕ್ಕಿರುವಂಥದ್ದು, ಅದು ಕೂಡ ಇವತ್ತಿನ ಎಪಿಸೋಡ್ ಸಂಬಂಧಪಟ್ಟಂಗಿರುವಂಥದ್ದು. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಇವತ್ತು ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದಿಷ್ಟು ಗಾದೆಗಳನ್ನ ಕಳಿಸ್ತಾರೆ. ಅಲ್ಲಿರುವಂಥ ಸ್ಪರ್ಧಿ ಈ ಗಾದೆ ಯಾರಿಗೆ ಸೂಟ್ ಆಗುತ್ತೆ ಅಂತ ಕೊಡಬೇಕಾಗುತ್ತೆ. ಬೆಳಗ್ಗೆ ಪ್ರೋಮೋ ಕೂಡ ಇದೇ ಬಂದಿರುವಂಥದ್ದು. ಬಟ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗೋದು ಏನಪ್ಪ ಅಂದರೆ, ಇಲ್ಲಿರುವಂಥ ಸ್ಪರ್ಧಿ ಅಲ್ಲಿ ಕೊಡಬೇಕಾದ್ರೆ ಒಬ್ಬರಿಗೆ ಏನು ಕಾರಣಗಳು ಕೊಡ್ತಾರೆ, ಜೊತೆಗೆ ಏನು ಎಕ್ಸಾಂಪಲ್ ಇಟ್ಕೊಂಡು ಸೂಟ್ ಆಗುತ್ತೆ ಅಂತ ಹೇಳ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಕಸ್ಮಾತ್ ಕಾರಣ ಸರಿಯಾಗಿಲ್ಲ ಅಂದರೆ ಅದು ಅವ್ರಿಗೆ ಉಲ್ಟಾ ಹೊಡೆಯೋ ಸಾಧ್ಯತೆ ಕೂಡ ಇರುತ್ತೆ, ಕಾದು ನೋಡಬೇಕು. ಇದ್ರ ಜೊತೆಗೆ ಇಲ್ಲಿ ಬೆಳಿಗ್ಗೆ ಪ್ರೋಮೋ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇದೇನಿದೆ, ಇದು ಸ್ವಲ್ಪ ಇಂಪ್ಯಾಕ್ಟ್ ಮಾಡ್ತದೆ. ಇನ್ಫ್ಯಾಕ್ಟ್ ಇದನ್ನು ತಗೊಬಂದಿರೋದು ಏನಕ್ಕೆ ಅಂದರೆ ಮುಂದಿನ ವಾರಕ್ಕೆ ಒಂದಿಷ್ಟು ಇಂಪ್ಯಾಕ್ಟ್ ಆಗಲಿ ಅಂತಾನೆ. ಅದು ತುಂಬ ಚೆನ್ನಾಗಿ ಮಾಡ್ತಿರೋ ರೀತಿ ಕೂಡ ಕಾಣ್ತದೆ. ಕಾರಣ ಏನಪ್ಪ ಅಂದರೆ ಇಲ್ಲಿ ಮೋಕ್ಷಿತ ಮತ್ತು ನಮ್ಮ ಚೈತ್ರ ಕುಂದಾಪುರ ಮತ್ತು ನಮ್ಮ ಶೋಭಾ ಶೆಟ್ಟಿ ಇವ್ರ ವಿರುದ್ಧ ಸ್ವಲ್ಪ ರೊಚ್ಚಿಗೇಳುವ ಹಾಗೆ ಕಾಣಿಸ್ತದೆ ತ್ರಿವಿಕ್ರಮ್ ಅವರು. ಇನ್ನು ಮುಂದೆ ತ್ರಿವಿಕ್ರಮ್ ಅವರು ಎಲ್ಲರ ಜೊತೆ ಒಳ್ಳೆ ರೀತಿ ಇರಬೇಕು ಅಂತ ಅನ್ಕೊಳ್ಳೋದು ಬಿಟ್ಟು ಇನ್ನು ಮುಂದೆ ನಾನಿರೋದೇ ಹಿಂಗೆ ಗುರು ಅಂತ ಆಟ ಆಡ್ತಾರೆ, ಕಡಕ ಉತ್ತರ ಕೊಡ್ತಾರೆ ಅಂತ ಕಾದ್ ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಮಂಜಣ್ಣಗೆ ಕೇಕ್ ಕಟ್ ಮಾಡಿಸೋದಕ್ಕೆ ಕೇಕ್ನ ಕಳಿಸಿದ್ದಾರೆ. ಆ್ಯಂಡ್ ಈ ಕೇಕ್ ನೋಡಿದಾಗ ನಿಜವಾಗ್ಲೂ ಮಂಜಣ್ಣ ಸಿಕ್ಕಾಪಟ್ಟೆ ರಿಯಾಕ್ಷನ್ ಕೊಡ್ತಾರೆ. ಬಿಗ್ ಬಾಸ್ ಮಾಡಿದಂಥ ಸ್ಪರ್ಧೆಗಳು ಕೂಡ ಒಂದು ಸಖತ್ತಾಗಿರೋ ರಿಯಾಕ್ಷನ್ ಅಂತೂ ಬಂದೇ ಬರುತ್ತೆ ಅಂತ ಅನ್ಸುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ಆ ಕೇಕ್ ಇರುವಂಥ ಶೇಪ್ ಏನಪ್ಪ ಅಂದರೆ ಓಲ್ಡ್ ಮಂಕ್ ಬಾಟ್ಲದು. ಸೊ ಇದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಬಟ್ ಕೇಕ್ ಏನಕ್ಕೆ ಕಟ್ ಮಾಡಿಸಿದ್ದಾರೆ, ಏನು ಸ್ಪೆಷಲ್ ಗೊತ್ತಿಲ್ಲ, ಕಾದ್ ನೋಡೋಣ. ಬಟ್ ಈ ಬಾಟ್ಲು ತಂದಿರೋದು ಚೆನ್ನಾಗಿದೆ. ಆ್ಯಂಡ್ ಜೊತೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮಂಜಣ್ಣ ಡ್ರಿಂಕ್ಸ್ ಜಾಸ್ತಿ ಮಾಡ್ತಾರೆ ಹೊರಗಡೆ ಇದ್ದಾಗ. ಆ್ಯಂಡ್ ಬಿಗ್ ಬಾಸ್ ಮನೆಗೆ ಬಂದಾಗ ಅದನ್ನು ಬಿಟ್ಟಿದ್ದಾರೆ. ಹೊರಗಡೆ ಹೋದಲ್ಲೂ ಕೂಡ ಅದನ್ನು ಬಿಡಲಿ, ಇನ್ನು ಮತ್ತೆ ಕಂಟಿನ್ಯೂ ಮಾಡೋದು ಬೇಡ. ಅದು ಅವ್ರ ಹೆಲ್ತ್ಗೂ ಕೂಡ ಒಳ್ಳೇದಾಗುತ್ತೆ ಮತ್ತು ಅವ್ರ ಲೈಫು ಕೂಡ ಒಳ್ಳೇದಾಗುತ್ತೆ. ಯಾರು ಡ್ರಿಂಕ್ಸ್ ಮಾಡಿದ್ದಾರೆ ಅವರು ಡ್ರಿಂಕ್ಸ್ ಮಾಡಬೇಡ್ರಪ್ಪ, ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಜೊತೆಗೆ ಮಂಜಣ್ಣ ಡ್ರಿಂಕ್ಸ್ ಮಾಡ್ಕೊಂಡು ಎಷ್ಟೊಂದು ಸ್ಟ್ರೆಂತ್ ಆಗಿದ್ದಾರೆ ಅಂತೆಲ್ಲ ಟ್ರೋಲ್ ಆಗ್ತಿತ್ತು, ನೋಡಿದ್ದೀರಾ. Because ಅಲ್ಲಿ ಫಿಸಿಕಲಿ ಎಷ್ಟೋ ಜನ ಸ್ಟ್ರಾಂಗ್ ಇದ್ದಾರೆ. ಆ್ಯಂಡ್ ಜಿಮ್ ಎಲ್ಲ ವರ್ಕೌಟ್ ಮಾಡ್ಕೊಬಂದು ಪ್ರೋಟೀನ್ ಪೌಡರ್ ತೊಗೊಂಡು ಸಖತ್ತಾಗೆಲ್ಲ ಬಾಡಿ ಬಿಲ್ಡ್ ಮಾಡಿದ್ರು. ಅವರೆಲ್ಲರೂ ಕೂಡ ಸಖತ್ತಾಗಿ ಟಕ್ಕರ್ ಕೊಡ್ತಾ ಇದ್ದಾರಪ್ಪ ಅಂದರೆ ನಮ್ಮ ಮಂಜಣ್ಣ ಎಣ್ಣೆ ಹೊಡ್ಕೊಂಡು. ಸೊ ಅದನ್ನೆಲ್ಲ ಒಂದು ಟ್ರೋಲ್ ಮಾಡ್ತಾಯಿರು, ಫನ್ನಿ ಆಗಿತ್ತು. ಆ್ಯಂಡ್ ಹಾಗಂತ ಡ್ರಿಂಕ್ಸ್ ಮಾಡಿ ಅಂತಲ್ಲಪ್ಪ, ಡ್ರಿಂಕ್ಸ್ ಮಾಡಬೇಡಿ, ಒಳ್ಳೇದಲ್ಲ, ಓಕೆನಾ. ಜಿಮ್ಗೆ ಹೋಗಿ ಹೆಲ್ತಿ ಆಗಿರಿ, ಫಿಟ್ ಆಗಿರಿ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಸರ್ಕಾರ ಒಂದು ಫನ್ನಿ ಗೇಮ್ ಕೊಡ್ತಾರೆ. ಒಂದಿಷ್ಟು ಫೋಟೋಗಳು ಹಾಕ್ತಾರೆ, ಅದರಲ್ಲಿ ಒಂದಿಷ್ಟು ಸುಳಿವುಗಳಿರುತ್ತೆ. ಅದನ್ನು ನೋಡಿ ಇದು ಯಾವ ಸಾಂಗ್ ಅಂತ ಗೆಸ್ ಮಾಡುವಂಥದ್ದು. ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರಿಗೆ ಯಾವ ಸಾಂಗ್ ಕೊಡ್ತಾರೆ, ಏನು ಕತೆ, ಆ್ಯಂಡ್ ಯಾರೆಲ್ಲ ಗೆಸ್ ಮಾಡ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಅದಾದಮೇಲೆ ಬಾಟಮ್ ವಿಷಯಕ್ಕೆ ಬರೋಣ. ಸೊ ಈ ವಾರ ಬಾಟಮ್ ಇರುವಂಥವ್ರು ಯಾರ್ಯಾರಪ್ಪ ಅಂದರೆ ಒಂದು ಚೈತ್ರ ಕುಂದಾಪುರ ಅವರು ಮತ್ತು ಧರ್ಮ ಅವರು. ಇದು ನಾವೆಲ್ಲ ಆಲ್ರೆಡಿ ಗೆಸ್ ಮಾಡಿದ್ವಿ. ಸೊ ಅವರೇ ಇವಾಗ ಬಾಟಮ್ ಹೋಗಿದ್ದಾರೆ. ಇಲ್ಲಿ ಚೈತ್ರ ಅಂತ ಬಂದಾಗ ಈ ವಾರ ಆ್ಯಕ್ಚುಲಿ ತುಂಬ ವೀಕಾಗಿ ಕಾಣಿಸ್ಕೊಂಡ್ರು. ಯಾವಾಗ ಸುದೀಪಣ್ಣನ ಕ್ಲಾಸ್ ಆಯಿತು ಎಲ್ಲ ಒಂದು ಕಡೆ ತುಂಬ ವೀಕಾಗಿ ಕಾಣಿಸ್ಕೊತಿದ್ರು. ಇನ್ನು ಪಕ್ಕ ಗುರು ಇವ್ರು ಹೋದ್ರು ಗಿವ್ ಅಪ್ ಮಾಡಿಬಿಟ್ಟಿದ್ದಾರೆ, ಪಕ್ಕ ಈ ವಾರ ಹೋಗ್ತಾರೆ ಅಂತ ಅಂದ್ಕೊಂಡ್ವಿ. ಆದರೆ ಸಖತ್ತಾಗಿ ಬೌನ್ಸ್ ಬ್ಯಾಕ್ ಮಾಡಿದ್ರು. ಹಾಗಂತ ಸಖತ್ತಾಗಿ ಕಾಂಟ್ರಿಬ್ಯೂಷನ್ ಮಾಡಿದಾರೆ ಅಂದರೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಬಟ್ ಬಿಗ್ ಬಾಸ್ ಅವ್ರಿಗೆ ಏನು ಬೇಕೋ ಅದನ್ನು ಮಾಡ್ತಾರೆ. ಸೊ ಹಾಗಾಗಿ ಇವ್ರ ಕಡೆ ಒಂದು ಸ್ವಲ್ಪ ಒಲವು ಇರುತ್ತೆ ಅನ್ನೋದು ನಮ್ಗೆ ಗೊತ್ತು. ಜೊತೆಗೆ ಈ ವಾರ ಚೆನ್ನಾಗಿ ಕಮ್ಬ್ಯಾಕ್ ಮಾಡಿದ್ರು. ಆ್ಯಂಡ್ ಇದನ್ನು ಬಿಟ್ಟು ಧರ್ಮ. ಸೊ ಧರ್ಮ ಅಂತ ಬಂದಾಗ ಅವರು ಒಂದು ರೀತಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಬಂದಿದ್ರೆ ಅದು ಒಳ್ಳೆ ತಂದಲ್ಲಿ. ಜೊತೆಗೆ ಅವ್ರು ಏನು ಮಾಡಬೇಕು, ಟಾಸ್ಕ್ ಮಾಡಬೇಕು, ಟಾಸ್ಕ್ ಆಟ ಆಡ್ತಾರೆ, ಚೆನ್ನಾಗಿರ್ಬೇಕು ಅಂದರೆ ಚೆನ್ನಾಗಿರ್ತಾರೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆತನ ಇಟ್ಕೊಂಡು ಒಂದು ವ್ಯಕ್ತಿತ್ವಗಳ ಆಟ ಆಡ್ಕೊಬಂದಂಥ ವ್ಯಕ್ತಿ ಯಾರಪ್ಪ ಅಂದರೆ ಧರ್ಮ ಅವರು. ಆ್ಯಂಡ್ ಅವ್ರು ಯಾವಾಗಲೂ ಕೂಡ ತ ನಾನು ಮಾಡಿದೆ, ನನ್ನಿಂದ ಆಯಿತು ಅಂತ ಎಲ್ಲ ಯಾವತ್ತೂ ಹೇಳ್ಕೊಳ್ಳಿಲ್ಲ.
ಟಾಸ್ಕ್ ಆಯಿತಾ, ಟಾಸ್ಕ್ ಮಾಡ್ತೀನಿ, ಮುಗೀತಾ ಮುಗೀತು ಹೋದೆ ಹಂಗೆ. ಜೊತೆಗೆ ಯಾವ್ದಾರು ಒಂದು ಗಲಾಟೆ ಆಯಿತು ಅಂದಾಗ ಹೋಗಿ ತಡೆಯುವಂಥದ್ದು ಮತ್ತು ತಂದಾಕುವಂಥ ಕೆಲಸಗಳನ್ನ ಮಾಡಿಲ್ಲ. ಅಂದರೆ ಓವರಾಲ್ ಆಗಿ ಒಂದು ಒಳ್ಳೆತನದ ಆಟ ಆಡ್ತಾ ಇರೋದು ಯಾರಪ್ಪ ಅಂದರೆ ಅದು ನಮ್ಮ ಧರ್ಮ ಅವರು. ಆದರೆ ಇಲ್ಲಿ ಧರ್ಮ ಅವರ ಒಳ್ಳೆತನಕ್ಕೆ ಬೆಲೆ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಧರ್ಮ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿರುವಂಥವ್ರು. ತುಂಬ ಜನ ಡಬಲ್ ಎಲಿಮಿನೇಷನ್ ಅಂತ ಇದ್ದಾರೆ. ಇಲ್ಲ, ಡಬಲ್ ಎಲಿಮಿನೇಷನ್ ಇಲ್ಲ, ಬರೀ ಧರ್ಮ ಅವ್ರು ಮಾತ್ರ ಎಲಿಮಿನೇಟ್ ಆಗಿರುವಂಥದ್ದು. ಸೊ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗ್ತಿರುವಂಥ ಸ್ಪರ್ಧಿ ನಮ್ಮ ಧರ್ಮ ಅವರು. ನಾನು ಆಲ್ರೆಡಿ ಹೇಳಿದ್ದೆ ಇದ್ರ ಬಗ್ಗೆ. ಏನಪ್ಪ ಅಂದರೆ ಬಿಗ್ ಬಾಸ್ ಅವ್ರಿಗೆ ಟಿ ಆರ್ ಪಿ ಬೇಕು ಅಂತ ಅಂದರೆ ಚೈತ್ರ ಉಳಿಸ್ಕೋತಾರೆ, ಒಳ್ಳೆತನ ಬೇಕು ಅಂದರೆ ಧರ್ಮ ಉಳಿಸ್ಕೋತಾರೆ ಅಂತ. ಇನ್ಫ್ಯಾಕ್ಟ್ ನೀವು ನೋಡಿದ್ದೀರಾ, ಹೋದ ವಾರ ನಮ್ಮ ಇವರು ಹೋದರು ಅನುಷ್ ಅವರು. ಸೊ ಅವಾಗಲೇ ಅನಿಸ್ತು ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು ಟಿ ಆರ್ ಪಿ ಗುರು. ಇಲ್ಲಿ ನೀವು ತುಂಬ ಜನ ಕಂಪ್ಲೇಂಟ್ ಮಾಡ್ತೀರಾ, ಸ್ಪರ್ಧಿಗಳು ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಒಳ್ಳೆತನದಲ್ಲಿ ಇರ್ತೀನಿ, ನಾನು ಏನೂ ಮಾಡಲ್ಲ, ಏನು ಸ್ಟ್ರಾಟಜಿ ಮಾಡಲ್ಲ ಅಂದರೆ ಖಂಡಿತವಾಗ್ಲೂ ಧರ್ಮ ಮತ್ತು ಅನುಷ್ ಅವ್ರಿಗೆ ಏನಾಯಿತು ಅದೇ ಆಗುವಂಥದ್ದು. ಸೊ ಹಾಗಾಗಿ ಒಂದು ಅರ್ಥ ಮಾಡ್ಕೊಳ್ಳಿ. ಇವಾಗ ಬೇರೆ ಸ್ಪರ್ಧಿಗಳು ಮಂಜಣ್ಣ ಆಗ್ಬೋದು, ತ್ರಿವಿಕ್ರಮ್ ಅವರು ಆಗ್ಬೋದು, ಏನು ಮೈಂಡ್ ಗೇಮ್ ಆಡ್ತಿದ್ರೆ ಅಂಥದಕ್ಕೆ ಸಪೋರ್ಟ್ ಮಾಡಿ. ಇಲ್ಲ ಅಂದರೆ ಇವ್ ಅವರು ಕೂಡ ಇವ್ರ ಹಂಗೆ ಆಚೆ ಬರ್ತಾರೆ ಅಷ್ಟೇ. ಸೊ ನಾವು ಕೂಡ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ, ಅಲ್ಲಿರೋ ಸ್ಪರ್ಧಿಗಳು ತಮ್ಮದೇ ಆದ ಆಟಗಳನ್ನ ಆಟ ಆಡೋದಕ್ಕೆ ಸ್ವಲ್ಪ ಬಿಡೋಣ, ಓಕೆನಾ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಧರ್ಮ ಅವರ ಒಳ್ಳೆತನ ಗೆದ್ದಿದೆ ಹೊರಗಡೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಇವರ ಒಳ್ಳೆತನ ಎಲ್ಲರ ಕಡೆ ಎಲ್ಲರ ಕಣ್ಣಿಗೂ ಕಾಣಿಸಿದೆ, ಜೊತೆಗೆ ತುಂಬ ಹೈಲೈಟ್ ಆಗಿದೆ. ಆ್ಯಕ್ಚುಲಿ ಈ ಥರ ಕ್ಯಾರೆಕ್ಟರ್ ಸಿಗೋದೇ ಕಷ್ಟ ಲೈಫಲ್ಲಿ. ಸೊ ಅಂಥ ಕ್ಯಾರೆಕ್ಟರ್ ಮೇಂಟೈನ್ ಮಾಡಿರುವಂಥದ್ದು ನಮ್ಮ ಧರ್ಮ ಅವರು. ಅದು ಬಿಗ್ ಬಾಸ್ ಮನೆಗೆಲ್ಲೋ ಬೇಕಾಗಿಲ್ಲ ಅಂತ ಅನ್ಸುತ್ತೆ ಅಷ್ಟೇ. ಆ್ಯಂಡ್ ಇಲ್ಲಿ ಟಿ ಆರ್ ಪಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿರೋ ಹಾಗೆ ತುಂಬ ಕ್ಲಾಸ್ ಆಯಿತು. ಆ್ಯಕ್ಚುಲಿ ಧರ್ಮವ್ರನ್ನ ಬದಲಾಯಿಸೋಕೆ ತುಂಬ ಟ್ರೈ ಮಾಡಿದ್ರು. ನೀವೇ ನೋಡಿದ್ರೆ ಸುದೀಪಣ್ಣ ಎಷ್ಟು ಸಲ ಕ್ಲಾಸ್ ತೊಗೊಂಡ್ರು, ನಮ್ಗೆ ಅನಿಸಿತು ಇದ್ಯಾಕ್ರು ಅವ್ರು ಒಳ್ಳೇದೇ ಮಾಡಿದ್ರೆ ಆದರೂ ಯಾಕೆ ಹಿಂಗೆ ಅಂತ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿ, ಒಳ್ಳೆ ಟಾಸ್ಕ್ ಆಡ್ತಿದ್ರು, ಎಲ್ಲರ ಜೊತೆ ಚೆನ್ನಾಗಿದ್ರು, ಎಲ್ಲ ಇದ್ದರೂ ಕೂಡ ಬೇಡವಾದ ವಿಷಯಗಳನ್ನ ಮಾಡ್ತಾ ಇಲ್ಲ. ಸೊ ಅದೇ ತುಂಬ ಮ್ಯಾಟ್ರ್ ಆಯಿತು ಅಂತ ಅನಿಸುತ್ತೆ. ಆ್ಯಂಡ್ ಇವಾಗ ಧರ್ಮ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಬಂದಿದ್ದಾರೆ. ಒಟ್ಟಿನಲ್ಲಿ ಒಳ್ಳೆ ವಿಷಯ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಅಲ್ಲಿ ಎಲ್ಲಿ ಬೆಲೆ ಇರಲ್ವೋ, ಅದು ಒಳ್ಳೆತನಕ್ಕೆ ಎಲ್ಲಿ ಒಂದು ಅರ್ಥ ಇಲ್ವೋ ಅಲ್ಲಿರೋಕ್ಕಿಂತ ಹೆಚ್ಚಾಗಿ ಆಚೆ ಬಂದ್ರೇ ಒಳ್ಳೆಯದು. ಬಂದಿದ್ದಾರೆ ಹೊರಗಡೆ, ಎಷ್ಟು ಸಾಧ್ಯನೋ ಅಷ್ಟು ಧರ್ಮವ್ರಿಗೆ ಸಪೋರ್ಟ್ ಮಾಡಿ ಗೈಸ್, ಅಷ್ಟೇ ಕೇಳ್ಕೊತದ್ದು ಕೇಳ್ಕೊಳ್ಳುವಂಥದ್ದು. ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋಗಳಲ್ಲಿ. Thank you guys, love you guys, bye.